ಹಾಯ್ ಎಲ್ರಿಗೂ ನಮಸ್ಕಾರ, ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ಗೆ ಸ್ವಾಗತ. ಸೊ ನನ್ನ ಮಗಳು ಧೃತಿಗೆ ಇವಾಗ 4 ತಿಂಗಳಾಗಿದೆ. ಸೊ 4 ತಿಂಗಳ ಮಕ್ಕಳಲ್ಲಿ ಯಾವ ರೀತಿಯಾದಂತಹ ಬೆಳವಣಿಗೆ ಆಗಿರುತ್ತೆ, ಹಾಗೆ ಯಾವ್ಯಾವ ರೀತಿಯಾದಂಥ ಆ್ಯಕ್ಟಿವಿಟೀಸ್ನ ಅವರು ಮಾಡ್ತಾ ಇರ್ತಾರೆ, ನಮ್ಮ ಮಾತಿಗೆ ಎಷ್ಟರ ಮಟ್ಟಿಗೆ ನನ್ನ ಮಗಳು ರೆಸ್ಪಾಂಡ್ ಮಾಡ್ತಾಳೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಮಗಳಿಗೆ ಈಗ 4ರಿಂದ 4.5 ತಿಂಗಳು ಅಂತ ಹೇಳ್ಬಹುದು. ಅವಳಿಗೆ ವಾಕಿಂಗ್ ಹೋಗೋದು, ಮಾತಾಡ್ಸಿದ್ರೆ ರೆಸ್ಪಾಂಡ್ ಮಾಡೋದು, ಹಾಗೆ ಏನಾದರೂ ಥಿಂಗ್ಸ್ಗಳನ್ನು ಕೊಟ್ಟರೆ ಅದನ್ನು ಹಿಡ್ಕೊಳ್ಳೋದು, ಹಾಗೆ ಉಲ್ಟಾ ಡಬ್ಬ ಹಾಕ್ಕೊಳ್ಳೋದು, ಮುಂದೆ ಹೋಗೋದಕ್ಕೆ ಟ್ರೈ ಮಾಡೋದು, ಈ ರೀತಿಯಾದಂಥ ಆ್ಯಕ್ಟಿವಿಟೀಸ್ನ ಅವಳು ಈಗ ಶುರು ಮಾಡಿದ್ದಾಳೆ. ಸೊ ಇದನ್ನು 4 ತಿಂಗಳಿಗೆ ಮಾಡಿದ್ಲು ಅಂತಲ್ಲ, ಈ ಡಬ್ಬ ಹಾಕ್ಕೊಳ್ಳೋದು ಅಂತ ಉಲ್ಟಾ ಮಲ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಇದನ್ನು ಅವಳು 3-3.5 ತಿಂಗಳಿದ್ದಾಗಲೇ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ಲು. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಕಂಪ್ಲೀಟಾಗಿ ಅವಳಾಗ ಅವಳೇ ಡಬ್ಬ ಹಾಕ್ಕೊಳ್ಳೋದಕ್ಕೆ ಶುರು ಮಾಡಿದ್ಲು. ಸೊ ನಾನೇನು ಮಾಡ್ತೀನಿ, ಬೆಳಗ್ಗೆ ಎದ್ದ ತಕ್ಷಣ ಅವಳಿಗೆ ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ ನಾನು ವಾಕಿಂಗಿಗೆ ಅಂತ ಕರ್ಕೊಂಡು ಹೋಗ್ತೀನಿ. ಯಾವಾಗಲೂ ಮನೆಯಲ್ಲೇ ಇದ್ದು ಇದ್ದು ಅವ್ರಿಗೂ ಬೇಜಾರಾಗತ್ತೆ ಅಲ್ವಾ. ಸೊ ಮಲ್ಕೊಂಡು ಮಲ್ಕೊಂಡು ಅವ್ರಿಗೂ ಮೈಕೈಯೆಲ್ಲ ನೋವು ಬಂದಿರುತ್ತೆ. ಹಾಗಾಗಿ ಎತ್ಕೊಂಡು ಅವಳನ್ನು ನಮ್ಮ ಮನೆ ಮುಂದೆ ಇರುವಂಥ ತೋಟಕ್ಕೆ ಅಥವಾ ಎಲ್ಲಾದರೂ ಗ್ರೀನ್ರಿ ಎಲ್ಲಿ ಚೆನ್ನಾಗಿರುತ್ತೆ ಅನಿಸುತ್ತೆ ಮನೆ ಹತ್ತಿರದಲ್ಲಿ, ಅಲ್ಲೇ ಅವಳನ್ನು ಕರ್ಕೊಂಡು ಹೋಗ್ತೀನಿ. ಸೊ ಅಲ್ಲಿ ಹೋದಾಗ ಅವಳು ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ತಾಳೆ ಅಂತ ಅಂದರೆ, ತುಂಬ ಚೆನ್ನಾಗಿ ಎಲ್ಲದನ್ನು ಅಬ್ಸರ್ವ್ ಮಾಡ್ತಾಳೆ. ಸುತ್ತಮುತ್ತ ಎಲ್ಲ ನೋಡ್ತಾಳೆ, ಮೇಲೆ ಕೆಳಗೆ ಎಲ್ಲ ಕಡೆ ನೋಡ್ತಾಳೆ. ಏನೋ ಹೊಸದಾಗಿ ನೋಡ್ತಾರಲ್ಲ, ಆ್ಯಕ್ಚುಲಾಗಿ ಹೌದು, ಅವ್ರಿಗೆ ಹೊಸ ಅನುಭವನೇ ಅದು. ಸೊ ಎಲ್ಲ ಗಿಡಗಳನ್ನು ನಾನು ಮುಟ್ಟಬೇಕು, ನಾನು ಹಿಡಿಬೇಕು, ಎಳ್ಕೋಬೇಕು ಅನ್ನೋ ಥರ ಎಲ್ಲ ಏನಾದರೂ ಹತ್ತಿರ ಕರ್ಕೊಂಡು ಹೋದೆ ಅಂದರೆ ಕೈ ಚಾಚೋದು, ಅದನ್ನು ಮುಟ್ಟೋಕ್ಕೆ ಟ್ರೈ ಮಾಡೋದು, ಸೊ ಆ ಥರ ಮಾಡ್ತಾ ಇರ್ತಾಳೆ. ಈ ಕ್ಲಿಪ್ಪಿಂಗ್ ನೋಡಿ, ನಾನು ಇದನ್ನು ಅವಳಿಗೆ 3.5 ತಿಂಗಳು ಅನಿಸುತ್ತೆ ಆವಾಗ ನಾನು ಶೂಟ್ ಮಾಡಿರೋದು. ಅವಳು ಆಗಷ್ಟೇ ಏನೋ ಡಬ್ಬ ಹಾಕೊಳ್ಳೋದಕ್ಕೆ ಟ್ರೈ ಮಾಡ್ತಾಯಿದ್ಲು. ಸೊ ಸ್ಟ್ರೈಟಾಗಿ ಮಲ್ಕೊಂಡವಳು ಲೆಫ್ಟು ಇಲ್ಲ ಅಂತಂದರೆ ರೈಟ್ ಸೈಡಿಗೆ ತಿರುಗ್ಕೋತಾಳೆ, ಆದರೆ ಅದಕ್ಕಿಂತ ಮುಂದೆ ಹೋಗೋಕ್ಕಾಗ್ತಿರಲ್ಲ. ಮೇ ಬಿ ಅವಳಿಗೆ ಭಯ ಆಗ್ತಿತ್ತೇನೋ ಅಥವಾ ಅವಳ ಬಾಡಿನ ಪುಷ್ ಮಾಡೋಕ್ಕಾಗ್ತಿರ್ಲಿಲ್ಲ ಅನಿಸುತ್ತೆ. ಅವಳು ಪ್ರಯತ್ನ ತುಂಬ ಪಡ್ತಿದ್ಲು, ಆದರೆ ಅದು ಮುಂದೆ ಹೋಗ್ತಿರ್ಲಿಲ್ವಲ್ಲ ಅಥವಾ ಟರ್ನ್ ಆಗೋಕ್ಕಾಗ್ತಿರ್ಲಿಲ್ವಲ್ಲ. ಆವಾಗ ಪ್ರಯತ್ನ ಮಾಡಿ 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 ಫ್ರಸ್ಟ್ರೇಷನ್ ಆದಾಗ ಅಳೋಕ್ಕೆ ಶುರು ಮಾಡೋಳು. ನಾನು ಸ್ವಲ್ಪ ಅವಳಿಗೆ ಪುಷ್ ಮಾಡಿಬಿಟ್ಟು ಏನೋ ಬೆನ್ನಿಗೆಲ್ಲ ಸಪೋರ್ಟ್ ಕೊಟ್ಟು ಟರ್ನ್ ಆಗೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ದೆ. ಟರ್ನ್ ಆಗೋಕ್ಕೆ ಅಂತ ಅಂದ್ಬಿಟ್ಟು ಮುಂದೆ ಬರೋದು ಆಗಲ್ಲ ಅಂದ ತಕ್ಷಣ ಮತ್ತೆ ವಾಪಸ್ ಹೋಗೋದು, ಮತ್ತೆ ಮುಂದೆ ಬರೋದು, ಮತ್ತೆ ವಾಪಸ್ ಹೋಗೋದು. ಸೊ ಈ ಥರ ಮಾಡ್ತಾಯಿದ್ಲು. ಸೊ ಈ ಥರ ಮಾಡೋಕ್ಕೆ ಶುರು ಮಾಡಿ ಒಂದು ವಾರದೊಳಗಡೆನೆ ಅವಳಾಗ ಅವಳೇ ಉಲ್ಟಾ ಮಲ್ಕೊಳ್ಳೋದಕ್ಕೆ ಶುರು ಮಾಡಿಕೊಂಡ್ಳು.
ಇನ್ನೊಂದು ಏನಾಗ್ತಿತ್ತು ಅಂತ ಅಂದರೆ, ಉಲ್ಟಾ ಮಲ್ಕೊಳ್ಳೋಕೆ ಟ್ರೈ ಮಾಡಬೇಕಾದ್ರೆ ಆ ಕೈ ಸಿಕ್ಕಾಕೊಳ್ತಾ ಇತ್ತು. ಸೊ ಆ ಕೈ ತೆಕ್ಕೊಳ್ಳೋಕೆ ಬರಲ್ವಲ್ಲ, ಅದಕ್ಕೋಸ್ಕರನೂ ಅಳಕ್ಕೆ ಶುರು ಮಾಡ್ತಾಯಿದ್ಲು. ಒಂದು 2-3 ದಿವಸ ಆ ಥರ ಮಾಡಿದ್ಲು ಅಷ್ಟೇ. ಆಮೇಲೆ ಅವಳಾಗವಳೇ ಕೈ ತೆಕ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸ್ಟಾರ್ಟಿಂಗಲ್ಲಿ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ ಆ ಕೈನ ತೆಕ್ಕೊಟ್ಟು. ಬಟ್ ಆಮೇಲೆ ಆಮೇಲೆ ಅವಳಿಗೆ ಅದು ಅರ್ಥ ಆಗೋಯ್ತು ಹೇಗೆ ತೆಕ್ಕೊಳ್ಬೇಕು ಅಂತ. ಸೊ ಡಬ್ಬ ಹಾಕೊಳ್ಳೋಕೆ ಟ್ರೈ ಮಾಡೋದು, ಸುಸ್ತಾಯಿತು ಅಂದ ತಕ್ಷಣ ಸುಮ್ಮನಾಗೋದು, ಸ್ವಲ್ಪ ರೆಸ್ಟ್ ಮಾಡೋದು, ತಲೆ ಎಲ್ಲ ಕೆಳಗೆ ಹಾಕ್ಕೊಂಡು ರೆಸ್ಟ್ ಮಾಡೋದು, ಆಮೇಲೆ ಮತ್ತೆ ಟ್ರೈ ಮಾಡೋದು. ಸೊ ಡಬ್ಬ ಹಾಕೊಳ್ಳೋ ತನಕ ನಾನು ಬಿಡಲ್ಲ ಅನ್ನೋ ಥರ ಅವಳು ಟ್ರೈ ಮಾಡ್ತಾನೇ ಇದ್ಲು. ಸೊ ಅದಾದಮೇಲೆ ಫೈನಲಿ ಅವಳು ಡಬ್ಬ ಹಾಕೊಳ್ಳೋದು ಹೇಗೆ ಅಂತ ಅಂದ್ಬಿಟ್ಟು ಕಲ್ತ್ಕೊಂಡ್ಳು. ಈಗ ಡಬ್ಬ ಹಾಕೊಳ್ಳೋದು ಕಲ್ತ್ಕೊಂಡ್ಮೇಲೆ ಅದೊಂಥರ ಆಟ ಆಗಿಬಿಟ್ಟಿದೆ. ನಾವು ಹಾಸಿಗೆ ಮೇಲೆ ಇಲ್ಲ ನೆಲದ ಮೇಲೆ ಏನಾದರೂ ಹಾಕ್ತಿದ್ದಂಗೆ ಒಂದು ಸೆಕೆಂಡೂ ಅಂಗತ ಮಲ್ಕೊಳ್ಳೋದೇ ಇಲ್ಲ, ಆಗಲೇ ಡಬ್ಬ ಹಾಕ್ಕೊಂಡ್ಬಿಡ್ತಾಳೆ. ಆಮೇಲೆ ಹೊಟ್ಟೆ ನೋವಾಗೆ ಶುರು ಆದಮೇಲೆ ಅವಳಿಗೆ ಆಗಲ್ಲ ಅಂದಾಗ ಕೂಗೋದು, ನಾವು ಮತ್ತೆ ಸ್ಟ್ರೈಟ್ ಮಲಗಿಸೋದು, ಮತ್ತೆ ಅವಳು ಡಬ್ಬ ಹಾಕೊಳ್ಳೋದು, ಈ ಥರ ಮಾಡ್ತಾ ಇರ್ತಾಳೆ. ನೆಕ್ಸ್ಟು ನಾನು ಫ್ಲ್ಯಾಶ್ ಕಾರ್ಡ್ಸನ್ನು ಪಾಪುಗೆ 2-2.5 ತಿಂಗಳಿದ್ದಾಗಲೇ ನಾನು ಹೇಳ್ಕೊಡೋದಕ್ಕೆ ಶುರು ಮಾಡಿದ್ದೆ. ಕಲರ್ಸು, ಬರ್ಡ್ಸು ಮತ್ತು ಅನಿಮಲ್ಸ್ ಇಷ್ಟನ್ನು ಮಾತ್ರ ನಾನು ತೋರಿಸ್ತಾ ಇದ್ದೆ. ಈಗ ಸುಮಾರಷ್ಟು ಅನಿಮಲ್ಸನ್ನು, ಕಲರ್ಸನ್ನು ಅವಳು ಐಡೆಂಟಿಫೈ ಮಾಡ್ತಾಳೆ. ಸೊ ಇಲ್ಲಿ ನಾನು ಪ್ಯಾರೆಟ್ ಮತ್ತು ಇನ್ನೊಂದು ಯಾವುದೋ ಕಲರನ್ನು ಕೇಳ್ತಾ ಇದ್ದೀನಿ. ಅಲ್ಲಿ ಪ್ಯಾರೆಟನ್ನು ಚೂಸ್ ಮಾಡೋಕ್ಕೆ ಹೇಳಿದೆ, ಅವಳು ಕರೆಕ್ಟಾಗಿ ನೋಡಿ ಪ್ಯಾರೆಟನ್ನೇ ಐಡೆಂಟಿಫೈ ಮಾಡಿದ್ದಾಳೆ. ಸೊ ನೆಕ್ಸ್ಟು ನಾನು ಕಲರ್ಸನ್ನು ಕೇಳ್ತಾ ಇದ್ದೀನಿ, ಒಂದು ಆರೆಂಜು ಮತ್ತು ಯೆಲ್ಲೋ ಕಲರು. ಸೊ ಅವಳಿಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇದೆ ಇದರಲ್ಲಿ. ಈಗ ಕೇಳ್ತಾ ಇದ್ದೀನಿ ಅವಳಿಗೆ ಯೆಲ್ಲೋ ಮತ್ತು ಆರೆಂಜ್, ಅದರಲ್ಲಿ ಯೆಲ್ಲೋ ಕಲರನ್ನು ಚೂಸ್ ಮಾಡು ಅಂತ ಅಂದಿದ್ದಕ್ಕೆ ನೋಡಿ ಅವಳು ಯೆಲ್ಲೋನ ಸೆಲೆಕ್ಟ್ ಮಾಡಿ ಅಂದರೆ ಕೈ ಬಿಟ್ಬಿಟ್ಲು. ಅವಳು ಕರೆಕ್ಟಾಗಿ ಯೆಲ್ಲೋ ಕಲರನ್ನೇ ಚೂಸ್ ಮಾಡಿದ್ದಾಳೆ. ನೆಕ್ಸ್ಟ್ ಇವಾಗ ನಗದು, ಯಾರನ್ನಾದರೂ ಮನೇಲಿ ಯಾರ್ಯಾದರೂ ಬಂದು ಮಾತಾಡ್ಸಿದ್ರೆ ಅವಳನ್ನು ನೋಡಿ ಮಾತಾಡಿಸ್ತಾ ಇರಬೇಕಾದ್ರೆ ಅವಳು ನಗದು, ರೆಸ್ಪಾಂಡ್ ಮಾಡೋದು ಈ ಥರ ಮಾಡ್ತಾ ಇರ್ತಾಳೆ. ಸೊ ಆ ನಗದನ್ನು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗೆ ಅವಳು ಮಾತಿಗೆ ರೆಸ್ಪಾಂಡ್ ಮಾಡ್ತಾಳೆ ನಾವೇನಾದರೂ ಮಾತಾಡಿಸಿದಾಗ. ನಾನೀಗ ನೆಕ್ಸ್ಟ್ ಒಂದು ವೀಡಿಯೋ ಕ್ಲಿಪ್ ಹಾಕ್ತೀನಿ ನೋಡಿ, ಅದರಲ್ಲಿ ಅವರಪ್ಪ ಹತ್ರ ಫೋನಲ್ಲಿ ಅವಳು ಮಾತಾಡ್ತಾ ಇರೋದು, ಅವ್ರು ಕೇಳಿದ್ದಕ್ಕೆಲ್ಲ ಅವಳು ರೆಸ್ಪಾಂಡ್ ಮಾಡ್ತಾ ಇರೋದು.
ಹೌದಾ ಮಗ ಅಂತ ಮಾತಾ ಇದ್ದೆ ನೀನು? ಆಯ್ತಿದ್ಯಾ? ತಮ್ಮ ಕಾಣಿಸ್ತಾ ಇಲ್ಲ. ಹೌದಾ? ಹ್ಮ್ ಹ್ಮ್ ಆಯ್ತು ಹೋಯ್ತಲ್ಲೇ ನೀನು? ಹೌದಾ ಅಂತ ಮಾತಾ ಇದ್ದೆ? ಅಂತ ಮತ್ತೆ ಮಗ?
ಹೆಂಗೆ ಹೋಗೋದು ಮಗ ತೋರ್ಸ? ಹಂಗೆ ಕೂಗ್ತೀಯ ನೀನು, ಹಂಗೆ ಕೂಗ್ತೀಯ ನೀನು. ಆಮೇಲೆ ಹೆಂಗೆ ಹೆಂಗೆ ಕೂಗ್ತೀಯ ನೀನು ತೋರ್ಸು, ಇನ್ನೊಂದ್ಸಲ ತೋರ್ಸು. ಹಾಂ, ಹೆಂಗೆ?
ಆಮೇಲೆ ಅವಳಿಗೆ ನಾನು ಏನಾದರೂ ಸಣ್ಣ ಪುಟ್ಟ ಆ್ಯಕ್ಟಿವಿಟೀಸ್ ಮಾಡಿಸ್ತಾ ಇರ್ತೀನಿ. ಸೊ ಅವಳ ಮುಖದ ಮೇಲೆ ಈ ಥರ ಟವಲನ್ನು ಹಾಕಿ ಅವಳು ಅವಳಾಗವಳೆ ಅದನ್ನು ತೆಕ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಸೊ ಅವಳಿಗೂ ಒಂಥರ ಕ್ಯೂರಿಯಸ್ ಆಗಿರುತ್ತೆ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ. ಸೊ ಫಸ್ಟು ಮುಖದ ಮೇಲೆ ಟವಲ್ ಹಾಕಿದ ತಕ್ಷಣ ಅಳೋಕೆ ಶುರು ಮಾಡ್ತಿದ್ಲು. ಈಗೀಗ ಅವಳಿಗೆ ಅದು ತುಂಬ ಫನ್ನಿ ಅಂತ ಅನ್ಸೋಕ್ಕೆ ಶುರುವಾಗಿದೆ. ಸೊ ಹಾಕಿದ ತಕ್ಷಣ ಅದನ್ನು ತೆಕ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಳೆ. ತೆಕ್ಕೊಂಡು ಆಮೇಲೆ ತಾನು ತೆಕ್ಕೊಂಡೆ ಅಂತ ಅಂದ್ಬಿಟ್ಟು ಏನೋ ಒಂಥರ ಖುಷಿಯಲ್ಲಿ ನಗಾಡೋದು. ಸೊ ಆ ಥರ ಮಾಡ್ತಿರ್ತಾಳೆ. ಇದು ಒಂಥರ ಈಗ ರೀಸೆಂಟಾಗಿ ಶುರು ಮಾಡ್ಕೊಂಡಿರೋದು. ಅಂಬೆಗಾಲು ಇಡೋದಕ್ಕೆ ಟ್ರೈ ಮಾಡ್ತಿದ್ದಾಳೋ ಅಥವಾ ಮುಂದೆ ಹೋಗೋದಕ್ಕೆ ಟ್ರೈ ಮಾಡೋದಿದು. ಸೊ ಏನಾದರೂ ಆಗಲಿ ನಾನು ಮುಂದೆ ಹೋಗಲೇಬೇಕು ಅನ್ನೋ ಥರ. ಅದ್ರ ಜೊತೆಗೆ ಅಲ್ಲಿ ಕೈ ಸಿಕ್ಕಾಕೊಬಿಟ್ಟಿದೆ ಹೊಟ್ಟೆ ಹತ್ರ, ಅದನ್ನು ತೆಗಿಯೋಕ್ಕೆ ಬರ್ತಿಲ್ಲ, ಅದಕ್ಕೆ ಜೋರಾಗಿ ಕೂಗ್ತಿರೋದು. ನಾವು ಬೇಡ ಅಂತ ವಾಪಸ್ ತಿರುಗಿಸಿ ಮಲಗಿಸಿದ್ರು ಅವಳೇ ಮತ್ತೆ ಮತ್ತೆ ಡಬಾಕೊಂಡು ಮುಂದೆ ಹೋಗೋದಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಇದು ಬಂದು ಬೇಬಿ ಜಿಮ್ ಸೆಟ್ ಮಕ್ಕಳಿಗೆ ಆಟ ಆಡಲಿಕ್ಕೆ ಅಂತ ಸಿಗುತ್ತೆ ಅಲ್ಲ, ಅದನ್ನು ತಂದಿದ್ದು ಮೊದಲನೇ ದಿನ ಚೆನ್ನಾಗಿತ್ತು. ಒಂದು ವಾರ ಅಂತ ಅನ್ನೋಷ್ಟೊತ್ತಿಗೆ ಅದನ್ನೆಲ್ಲ ಕಚ್ಚಿ ಹರಿದು ಮ್ಯಾಟ್ನೆಲ್ಲ ಕಚ್ಚಿ ಎಳೆದು ಮಾಡಿದ್ಲು. ಸೊ ಅದು ಏನು ಹಿಡ್ಕೊಂಡಿದ್ದಾಳೆ ಆ ಗೆಜ್ಜೆ ಬರೋ ಸೌಂಡ್ ಬರುತ್ತಲ್ಲ, ಅದು ಅವಳ ಬಾಯಿಗೆ ಹೋಗಬೇಕು, ಅದು ಬರ್ತಿಲ್ಲ, ಇವಳು ಬಿಡ್ತಿಲ್ಲ. ಒಟ್ನಲ್ಲಿ ಬಾಯಿಗೆ ಹೋಗೋ ತನಕ ಬಿಡ್ದಲೇ ಕಚ್ಚಿ ಎಳೆದು ಎಲ್ಲ ರಂಪ ಮಾಡಿಬಿಟ್ಟಿದ್ಲು. ಸೊ ನಾನು ನವರಾತ್ರಿ ಟೈಮಲ್ಲಿ 9 ದಿನ ಪೂಜೆ ಮಾಡಿದ್ದೆ. ನಾನು ಮೊದಲನೇ ದಿನ ಅವಳನ್ನು ತೊಡೆ ಮೇಲೆ ಕೂರಿಸ್ಕೊಂಡು ಆರತಿ ಮಾಡೋದು, ಊದ್ಬತ್ತಿ ಹಚ್ಚಿದ್ದು ಅಥವಾ ಪೂಜೆ ಮಾಡೋದು ಅದನ್ನೆಲ್ಲ ಮಾಡಿದೆ. ಅವಳಿಗೆ ಅದು ಇಷ್ಟ ಆಗಿ 9 ದಿನನೂ ನನ್ನ ಜೊತೆ ಕೂತ್ಕೊಂಡು ಅವಳು ಪೂಜೆ ಮಾಡಿದ್ದಾಳೆ. ಸೊ ಆರತಿ ಎಲ್ಲ ಮಾಡಬೇಕಾದ್ರೆ ಸ್ಪೆಷಲಿ ಊದ್ಗಡ್ಡಿ ಎಲ್ಲ ಹಚ್ಚಬೇಕಾದ್ರೆ ಅದ್ರದ್ದು ಹೊಗೆ ಎಲ್ಲ ಹೋಗುತ್ತೆ ಅಲ್ಲ, ಅದನ್ನು ಅವಳು ಕ್ಯೂರಿಯಸ್ ಆಗಿ ನೋಡೋದು, ಏನಿದು ಈ ಥರ ಹೊಗೆ ಹೋಗ್ತಾ ಇದೆಯಲ್ಲ, ಆರತಿನೆಲ್ಲ ಅದನ್ನೇ ದಿಟ್ಟಿಸಿ ನೋಡೋದು, ಏನಾಗ್ತಿದೆ ಇದು, ಏನು ಆರತಿ ಬೆಂಕಿ ಎಲ್ಲ ಬರ್ತಿದೆಯಲ್ಲ ಅನ್ನೋ ಥರ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ಲು. ಸೊ ಅದಾದಮೇಲೆ ನೆಕ್ಸ್ಟ್ ಏನು ಮಾಡ್ತಾಳೆ ಅಂದರೆ ಗ್ರ್ಯಾಬ್ ಮಾಡೋದು ಎಲ್ಲದನ್ನು. ಈಗ ನೋಡಿ ಟಾಯ್ಸನ್ನು ಕೊಟ್ಟರೆ ತಕ್ಷಣ ಅದನ್ನು ಹೋಲ್ಡ್ ಮಾಡೋದು, ಆಮೇಲೆ ಅದ್ರ ಜೊತೆ ಅಂದರೆ ಅದೇನಾದ್ರು ಬಿದ್ದೋಯ್ತು ಅಂತ ಅಂದರೆ ಅಳೋದು, ವಾಪಸ್ ನನಗೆ ಅದನ್ನು ಕೊಡಲಿ ಅಂತ ಅಂದ್ಬಿಟ್ಟು. ಸೊ ತನಗೆ ತಾನೇ ತೆಕ್ಕೊಳ್ಳೋಕೆ ಟ್ರೈ ಮಾಡ್ತಾಳೆ, ಅದು ಸಿಕ್ಕಲಿಲ್ಲ ಅಂತ ಅಂದಾಗ ಜೋರಾಗಿ ಕೂಗೋದು. ಸೊ ಈ ಥರ ಎಲ್ಲ ಮಾಡ್ತಾ ಇರ್ತಾಳೆ. ಸಹಜವಾಗಿ 3ರಿಂದ 4 ತಿಂಗಳ ಮಕ್ಕಳಲ್ಲಿ ಈ ರೀತಿಯಾದಂಥ ಆ್ಯಕ್ಟಿವಿಟೀಸನ್ನು ನಾವು ನೋಡೇ ನೋಡ್ತೀವಿ. ಹಾಗೆ ನನ್ನ ಮಗಳು ಕೂಡ ಈ ರೀತಿಯಾದಂಥ ಆ್ಯಕ್ಟಿವಿಟೀಸನ್ನು ಮಾಡೋದಕ್ಕೆ ಶುರು ಮಾಡಿದಾಳೆ ಅನ್ನೋ ಒಂದು ಖುಷಿ ವಿಷಯನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಈ ವಿಡಿಯೋನ ಮಾಡಿದೆ ಅಷ್ಟೇ. ಸೊ ಮತ್ಯಾವ ರೀತಿಯಾದಂಥ ಉದ್ದೇಶ ಇಲ್ಲ. ಹಾಗೆ ಇನ್ನು ಮುಂದೆ ನೀವು ಯಾವ ರೀತಿಯಾದಂಥ ವೀಡಿಯೋಸನ್ನು ಅಥವಾ ವ್ಲಾಗನ್ನು ನೋಡೋದಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನು ಕಾಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. ನಾನು ಆದಷ್ಟು ಆ ಟಾಪಿಕನ್ನು ಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಶುಭ ದಿನ.